ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಗುಮ್ಮಟ ನಗರಿ ವಿಜಯಪುರದಲ್ಲಿದ್ದೀವಿ. ಈ ಕೋಟೆಯ ಮೇಲೆ adil shahi ನಿರ್ಮಿಸಿದ ಅದ್ಭುತ ಒಂದು ಇದೆ. ಅದು ಏನಂತ ತಿಳಿದುಕೊಳ್ಳೋಣ ಬನ್ನಿ.
ಸಾಮ್ರಾಜ್ಯವನ್ನ ಕೋಟೆಗಳು ರಕ್ಷಣೆ ಮಾಡಿದರೆ ಆ ಕೋಟೆಗಳನ್ನ ಫಿರಂಗಿಗಳು ರಕ್ಷಣೆ ಮಾಡ್ತಿದ್ವಂತೆ. ಬಿಜಾಪುರ ನಗರವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಸುಮಾರು 200 ವರ್ಷ ಆಳಿದ adil shahiಗಳು ಇಲ್ಲಿ ಬಲಿಷ್ಠ ಕೋಟೆಯೊಂದನ್ನ ನಿರ್ಮಾಣ ಮಾಡಿದ್ದರು. ಸಹಜವಾಗಿ ಈ ಕೋಟೆಯ ಹಲವು ಭಾಗಗಳಲ್ಲಿ ನಮಗೆ ದೊಡ್ಡ ದೊಡ್ಡ ಫಿರಂಗಿಗಳು ಕಂಡು ಬರ್ತವೆ. ಇಲ್ಲಿನ ಶಿವಾಜಿ ಸರ್ಕಲ್ ಹತ್ತಿರ ಇರುವ ಶೇರ್ಜಾ ಬುರ್ಜ್ನಲ್ಲಿ ಜಗತ್ತಿನ ಅತಿ ದೊಡ್ಡ ಫಿರಂಗಿಗಳಲ್ಲಿ ಒಂದಾದ malik e maidan ತೋಪು ಇದೆ. ಈ ತೋಪಿನ ವಿಶೇಷತೆ ಏನು, ಅದಕ್ಕೆ ಈ ಹೆಸರು ಹೇಗೆ ಬಂತು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಕೋಟೆಯ ಮೆಟ್ಟಿಲು ಹತ್ತಿ ಹೊರಟರೆ ನಮಗೊಂದು ಸುಂದರ ಉದ್ಯಾನ ಎದುರಾಗ್ತದೆ. ಇಲ್ಲಿನ ಗೋಡೆಯ ಮೇಲೆ ಕೆತ್ತಲಾದ ಸಿಂಹಗಳ ಶಿಲ್ಪಗಳಿಂದಾಗಿ ಈ ಕಾವಲು ಗೋಪುರಕ್ಕೆ ಶೇರ್ಜಾ ಬುರ್ಜ್ ಎಂಬ ಹೆಸರು ಬಂದಿದೆ. ಈ ಎರಡು ಸಿಂಹಗಳ ಮಧ್ಯೆ ಅರಬಿಕ್ ಭಾಷೆಯಲ್ಲಿರುವ ಶಾಸನವಿದೆ. ಇದರ ಮೇಲೆ ಹಗಲು ರಾತ್ರಿಯನ್ನ ಬಿಂಬಿಸುವ ಸೂರ್ಯ ಮತ್ತು ಚಂದ್ರನ ಕೆತ್ತನೆಗಳಿವೆ. ತಣ್ಣನೆಯ ತಂಗಾಳಿ, ಹಕ್ಕಿಗಳ ಚಿಲಿಪಿಲಿ, ಕಣ್ಮನ ಸೆಳೆಯುವ ಹೂಗಳು, ಇಂತಹ ಪ್ರಶಾಂತ ವಾತಾವರಣದಲ್ಲಿ ಶತಮಾನಗಳ ಹಿಂದೆ ಯುದ್ಧ ಭೂಮಿಯಲ್ಲಿ ಭೋರ್ಗರೆಯುತ್ತಾ ಬೆಂಕಿ ಉಗುಳುತ್ತಿದ್ದ ರಣರಂಗದ ರಾಜ ಈಗ ಶಾಂತನಾಗಿ ವಿರಾಜಮಾನವಾಗಿ ಕುಳಿತಿದ್ದಾನೆ. ಮಧ್ಯಕಾಲೀನ ಯುಗದಲ್ಲಿ ನಿರ್ಮಾಣಗೊಂಡ ಅತಿ ದೊಡ್ಡ ತೋಪುಗಳಲ್ಲಿ ಇದು ಒಂದು. ಅಹಮದನಗರದ ನಿಜಾಂ ಶಾಹಿಗಳಲ್ಲಿ ಕೆಲಸ ಮಾಡ್ತಾ ಇದ್ದ ಪರ್ಷಿಯನ್ ಅಧಿಕಾರಿ ಮೊಹಮ್ಮದ್ ಬಿನ್ ಹುಸೇನ್ ರುಮಿ 1549ರಲ್ಲಿ ಇದನ್ನ ನಿರ್ಮಿಸಿದ ಎಂದು ಈ ಫಿರಂಗಿ ಮೇಲಿನ ಬರಹಗಳಿಂದ ತಿಳಿದು ಬರುತ್ತೆ. ಅಹಮದನಗರದ ಬುರ್ಹಾನ್ ನಿಜಾಂ ಶಾ ತನ್ನ ಮಗಳು ಚಾಂದ್ ಬೀಬಿಯನ್ನ ಬಿಜಾಪುರ ಸುಲ್ತಾನ ಮೊದಲನೇ ಅಲಿ ಆದಿಲ್ ಶಾನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಜೊತೆಗೆ ಉಡುಗೊರೆಯಾಗಿ ಈ ಬೃಹತ್ ತೋಪನ್ನ ಕೊಟ್ಟು ಕಳಿಸ್ತಾರೆ. ಹೀಗಾಗಿ ಈ ತೋಪು ಅಹಮದ್ ನಗರದಿಂದ ಬಿಜಾಪುರಕ್ಕೆ ಬಳುವಳಿಯಾಗಿ ಬಂತು.
ಈ ಬೃಹತ್ ಫಿರಂಗಿಯನ್ನ ಅಹಮದ್ ನಗರದಿಂದ ಬಿಜಾಪುರಕ್ಕೆ ತಂದು ಕೋಟೆ ಏರಿಸಿದ್ದು ದೊಡ್ಡ ಸಾಹಸಗಾಥೆ ಆಗಿದೆ. 10 ಆನೆಗಳು, 400 ಎತ್ತುಗಳು, 100 ಸೈನಿಕರು ಶ್ರಮವಹಿಸಿ ಈ ಸಾಹಸ ಮಾಡಿ ತೋಪನ್ನ ಅಹಮದ್ ನಗರದಿಂದ ವಿಜಯಪುರಕ್ಕೆ ತಂದು ಕೋಟೆ ಹತ್ತಿಸಿದರು. ಆಗ ಕೋಟೆ ಏರಿದ ತೋಪನ್ನ ಇಲ್ಲಿಯವರೆಗೂ ಯಾರಿಗೂ ಅಲುಗಾಡಿಸಲು ಸಾಧ್ಯವಾಗಿಲ್ಲ. ತಾಮ್ರ, ಕಬ್ಬಿಣ ಮತ್ತು ತವರ ಸೇರಿದಂತೆ ಹಲವು ಮಿಶ್ರ ಲೋಹಗಳಿಂದ ಎರಕ ಹೊಯ್ದು ತಯಾರಿಸಿರುವ ಈ ತೋಪು 55 ಟನ್ ತೂಗುತ್ತದೆ. 4.45 ಮೀಟರ್ ಉದ್ದ, 1.5 ಮೀಟರ್ ವ್ಯಾಸವನ್ನು ಹೊಂದಿದೆ. ದಾಖಲೆಗಳ ಪ್ರಕಾರ ಸುಮಾರು 500 ಮೀಟರ್ ವರೆಗೂ ಮದ್ದನ್ನ ಸಿಡಿಸಬಲ್ಲದು. ಈ ತೋಪು ಸಿಡಿಸುವಾಗ ಒಬ್ಬ ವ್ಯಕ್ತಿ ಮಾತ್ರ ಅದರ ಬಳಿ ಇರ್ತಾ ಇದ್ದ. ಬೆಂಕಿ ಇಡುತ್ತಿದ್ದ ಹಾಗೆ ತೋಪಿನ ಭಾರೀ ಶಬ್ದ ಮತ್ತು ಶಾಖದಿಂದ ತಪ್ಪಿಸಿಕೊಳ್ಳಲು ಆತ ನೀರಿನಲ್ಲಿ ಮುಳುಗ್ತಾ ಇದ್ದ ಅಂತ ಹೇಳಲಾಗುತ್ತೆ. ಇಲ್ಲಿ ನಿಂತು ಚಪ್ಪಾಳೆ ಹೊಡೆದರೆ ತೋಪು ಸಿಡಿತಾ ಇತ್ತು ಅಂತ ಹೇಳಲಾಗುತ್ತೆ. ಆದರೆ ಇದಕ್ಕೆ ಸಾಕಷ್ಟು ಪುರಾವೆ ಸಿಗುವುದಿಲ್ಲ. ಈ ತೋಪು ಅನೇಕ ಯುದ್ಧಗಳಲ್ಲಿ ತನ್ನ ಪರಾಕ್ರಮ ತೋರಿಸಿದೆ. 1565ರಲ್ಲಿ ನಡೆದ ತಾಳಿಕೋಟೆ ಯುದ್ಧದಲ್ಲಿ ಬಿಜಾಪುರ ಸುಲ್ತಾನ ಮೊದಲನೇ ಅಲಿ ಆದಿಲ್ ಶಾ ಈ ತೋಪನ್ನ ಯುದ್ಧ ಭೂಮಿಗೆ ತೆಗೆದುಕೊಂಡು ಹೋಗಿದ್ದ. ಈ ನಿರ್ಣಾಯಕ ಯುದ್ಧದಲ್ಲಿ vijayanagar ಸಾಮ್ರಾಜ್ಯ ಪತನವಾಯಿತು. ಬಹಮನಿ ಸುಲ್ತಾನರ ವಿಜಯದಲ್ಲಿ ಈ ತೋಪು ಪ್ರಮುಖ ಪಾತ್ರ ವಹಿಸಿತ್ತು. ಇದೇ ಕಾರಣಕ್ಕೆ ಯುದ್ಧದ ನಂತರ ಈ ತೋಪಿಗೆ ಮಾಲಿಕಿ ಮೈದಾನ ಅಂದ್ರೆ ರಣರಂಗದ ರಾಜ ಎಂಬ ಹೆಸರು ಬಂತು. ಇತಿಹಾಸದಲ್ಲಿ ತೋಪುಗಳೆಂದರೆ ಕೇವಲ ಯುದ್ಧದಲ್ಲಿ ಬಳಕೆಯಾಗುವ ವಸ್ತುಗಳು ಮಾತ್ರ. ಆದರೆ malik e maidan ತೋಪಿನ ವೈಶಿಷ್ಟ್ಯವೇ ಒಂದು ರೀತಿ ವಿಭಿನ್ನ. ತೋಪಿಗೆ ಬೆಂಕಿ ಉಗುಳೋ ಜೊತೆಗೆ ಕಲೆಯ ಸ್ಪರ್ಶ ಇರುವುದು ವಿಶೇಷ. ಈ ತೋಪನ್ನ ಮೇಲಿನಿಂದ ನೋಡಿದರೆ ಇದು ನಿಮಗೆ ಒಬ್ಬ ಮನುಷ್ಯನಂತೆ ಕಾಣಿಸುತ್ತೆ. ಮುಂಭಾಗದಲ್ಲಿ ನಿಂತು ನೋಡಿದರೆ ಘರ್ಜಿಸುತ್ತಿರುವ ಸಿಂಹದಂತೆ ಕಾಣಿಸುತ್ತೆ. ಪಕ್ಕದಲ್ಲಿ ನಿಂತು ನೋಡಿದರೆ ಆನೆಗಳನ್ನ ನುಂಗುತ್ತಿರುವ ಮೊಸಳೆಯಂತೆ ಭಾಸವಾಗುತ್ತೆ. ಎಷ್ಟು ಕಲಾತ್ಮಕವಾಗಿ ಕೆತ್ತನೆ ಮಾಡಿರುವ ಕಲಾವಿದರ ಕೈ ಚಳಕಕ್ಕೆ ಎಂಥವರು ಕೂಡ ತಲೆಬಾಗಲೇಬೇಕು. ತೋಪಿನ ಹೊರಮೈಯನ್ನ ಉಜ್ಜಿ ಹೊಳಪನ್ನ ನೀಡಲಾಗಿದೆ. ಈ ತೋಪಿನ ಮೇಲೆ ಅರಬಿಕ್ ಭಾಷೆಯಲ್ಲಿ ಬರೆದಿರುವ 3 ಶಾಸನಗಳು ಕಂಡು ಬರ್ತವೆ. 2 ಶಾಸನಗಳನ್ನ ನಿಜಾಂಶಾಹಿಗಳು ಬರೆಸಿದ್ದರೆ, ಇನ್ನೊಂದು ಶಾಸನವನ್ನ 1686ರಲ್ಲಿ ಬಿಜಾಪುರದ ಮೇಲೆ ದಾಳಿ ಮಾಡಿ ಈ ನಗರವನ್ನ ವಶಪಡಿಸಿಕೊಂಡ ಮೊಘಲ ದೊರೆ ಔರಂಗಜೇಬ್ ಬರೆಸಿದ್ದಾನೆ.
ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ? ಈ ದೈತ್ಯ ಫಿರಂಗಿಯನ್ನ ಪರಂಗಿ ಬ್ರಿಟಿಷರು ಇಂಗ್ಲೆಂಡ್ಗೆ ತೆಗೆದುಕೊಂಡು ಹೋಗೋಕೆ ಯೋಚನೆ ಮಾಡಿದ್ರಂತೆ. ಆದರೆ ಈ ಜಾಗದಿಂದ ಇಲ್ಲಿಗೆ ತರುವಲ್ಲಿ ಮಾತ್ರ ಅವರು ಸಫಲರಾದರು. ಇದರ ದೈತ್ಯ ಆಕಾರ ನೋಡಿ ಹೆದರಿಕೊಂಡು ಆ ಯೋಜನೆಯನ್ನ ಕೈ ಬಿಟ್ರಂತೆ. ಇಲ್ಲದೆ ಹೋಗಿದ್ರೆ ಇದು ಇಷ್ಟೊತ್ತಿಗೆ ಲಂಡನ್ ಮ್ಯೂಸಿಯಂನಲ್ಲಿ ಇರ್ತಿತ್ತೇನೋ. ಇನ್ನು 1854ರಲ್ಲಿ ಬಿಜಾಪುರದ ಮ್ಯಾಜಿಸ್ಟ್ರೇಟ್ ಇದನ್ನ ಹರಾಜು ಹಾಕಲು ನಿರ್ಧಾರ ಮಾಡ್ತಾನೆ. ಅಷ್ಟಕ್ಕೂ ಆತ ಇದನ್ನು ಎಷ್ಟಕ್ಕೆ ಹರಾಜು ಮಾಡಿದ ಅಂತ ಕೇಳಿದ್ರೆ ನೀವು ಶಾಕ್ ಆಗ್ತೀರಿ. ಆಗಿನ ಕಾಲದಲ್ಲಿ ಕೇವಲ 150 ರೂಪಾಯಿಗೆ ಈ ತೋಪನ್ನ ಹರಾಜು ಮಾಡಲಾಯ್ತಂತೆ. ಆದರೆ ಅತ್ಯಂತ ಐತಿಹಾಸಿಕ ಮಹತ್ವ ಹೊಂದಿರುವ ಈ ತೋಪನ್ನ ಉಳಿಸಬೇಕು ಅಂತ ಆಗಿನ ಸರ್ಕಾರ ಹರಾಜು ಆದೇಶವನ್ನ ಹಿಂಪಡೆಯಿತು. ಹೀಗಾಗಿ ಈ ದೈತ್ಯ ತೋಪು ಇಲ್ಲೇ ಉಳಿಯಿತು. ಈ ಕೋಟೆಯ ಮೇಲೆ ಇನ್ನಷ್ಟು ತೋಪುಗಳು ಇದ್ದವು ಎಂದು ನಂಬಲಾಗಿದೆ. ಮೊಘಲರ ದಾಳಿ ಸಂದರ್ಭದಲ್ಲಿ ಇಲ್ಲಿರುವ ತೋಪುಗಳನ್ನ ನಾಶ ಮಾಡಿರುವ ಇಲ್ಲವೇ ಸ್ಥಳಾಂತರ ಮಾಡಿರುವ ಸಾಧ್ಯತೆ ಇದೆ. ಅಂದು ಯುದ್ಧ ಭೂಮಿಯಲ್ಲಿ ಮದ್ದು ಗುಂಡುಗಳನ್ನು ನುಂಗುತ್ತಾ ಬೆಂಕಿಯನ್ನು ಉಗುಳುತ್ತಾ ಲಕ್ಷಾಂತರ ಜನರನ್ನ ಬಲಿ ತೆಗೆದುಕೊಂಡು ರಣಚಂಡಿಗೆ ಔತಣ ನೀಡುತ್ತಿದ್ದ ಈ ತೋಪು ಈಗ ಶಾಂತವಾಗಿ ಕುಳಿತು ಇತಿಹಾಸದ ಯುದ್ಧ ಕಥೆಯನ್ನ ರೋಚಕವಾಗಿ ಹೇಳ್ತಾ ಇದೆ. ನೀವು ವಿಜಯಪುರ ನಗರಕ್ಕೆ ಭೇಟಿ ಕೊಟ್ಟಾಗ ಈ ಅಪರೂಪದ ಫಿರಂಗಿಯನ್ನ ನೋಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.